ಮೊದಲನೇದಾಗಿ ಕೆ ಎನ್ ಗಣೇಶಯ್ಯ ಅಂತಂದರೆ ಎಲ್ರಿಗೂ ಕೃಷಿ ವಿಜ್ಞಾನಿ, ಉಪನ್ಯಾಸಕರು, ಅಧ್ಯಾಪಕರು, ಕಾದಂಬರಿಕಾರರು, ಕಥೆಗಾರರು, ಅಂಕಣಕಾರರು, ಇಷ್ಟೆಲ್ಲ ಇದೆ. ಇಷ್ಟೆಲ್ಲ ಹೊರತುಪಡಿಸಿ ಕೆ ಎನ್ ಗಣೇಶಯ್ಯ ಅಂದರೆ ನಿಮ್ಮ ಪ್ರಕಾರ ಏನು ಸರ್?
ಒಬ್ಬ ಯೂಸ್ಲೆಸ್ ಫೆಲೋ ಅಷ್ಟೇ.
ಇದು ತೇಜಸ್ವಿ ಸ್ಟೈಲು ಉತ್ತರ ಇದು.
ಇಲ್ಲಪ್ಪ, ನಿಜವಾಗ್ಲೂ ಆ ಥರ. ಇನ್ಫ್ಯಾಕ್ಟ್ ನಾನು I really do not think I am call myself a writer still. ಯಾಕೆಂದರೆ ನೀವು ಕುವೆಂಪು ಅವ್ರು ಹೇಳಿದಾರಲ್ಲಪ್ಪ, ಗುರಿಯನ್ನೆಂದು ಮುಟ್ಟದಿರು ಅಂತ, ಕಟ್ಟದಿರು ಅಂತ.
ಮನೆಯನ್ನೆಂದು ಕಟ್ಟದಿರು.
ಹಾಗೆ ನಾನು ವಿಜ್ಞಾನದಲ್ಲಿದ್ದಾಗ ಅದರಲ್ಲಿ ಏನೋ ತೃಪ್ತಿ ಪಡೀತಾ ಇದ್ದೆ. ಆಮೇಲೆ ಹೆಂಗೋ ಈ ಕಡೆಗೆ ಬಂದೆ, ಇದರಲ್ಲೂ ನಾನು ತೃಪ್ತಿ ಪಡೀತಾ ಇದ್ದೀನಿ. ಈಗ ನನಗೆ ಮತ್ತೆ ಇದು ಕೂಡ ಬದಲಾಯಿಸಬೇಕು ಅನಿಸ್ತಾ ಇದೆ ಫೀಲ್ಡ್ನ. ಹಾಗೆ ಎಲ್ಲೂ ಮನೆ ಕಟ್ಟಿದ್ದೀನಿ ಅಂತ ನಂಗೆ ಅನಿಸೋಲ್ಲ, ಕಟ್ಟೋಕ್ಕೂ ಇಷ್ಟವಿಲ್ಲ, ಅಥವಾ ಇದರಲ್ಲಿ ಸಾಧಿಸ್ಬಿಟ್ಟಿದ್ದೀನಿ ಅನ್ನೋದು ಇಲ್ಲ. ನಾನು I move depending on my ಖುಷಿನಪ್ಪ. ನಾನು ವಿಜ್ಞಾನದಲ್ಲಿ ಖುಷಿ ಪಡ್ತಾ ಇದ್ದೆ. ಈ ಇತ್ತೀಚೆಗೆ ಅದೇ ಸಾಹಿತ್ಯ ಬರೆಯೋಕ್ಕೆ ಶುರು ಮಾಡಿದ ಮೇಲೆ ಅದರಲ್ಲಿ ಖುಷಿ ಪಡ್ತಾ ಇದ್ದೀನಿ. ಇನ್ನು I want to now do something else ಅಂತ ಅನ್ನಿಸ್ತಾ ಇದೆ ನನಗೆ. ಆ ರೀತಿ ಅಷ್ಟೇ ಹೊರತು I cannot define myself other than.
ನನಗೆ ಬರಹಗಾರರಾಗಿ ಕೆ ಎನ್ ಗಣೇಶಯ್ಯ ಭಾಳ ತುಂಬ ಹುಚ್ಚಿಡಿಸಿದಂಥವ್ರು.
Okay
ಓದುವಾಗ ಒಬ್ಬ ಓದುಗನನ್ನು ಹೇಗೆ ಕೃತಿ ಒಳಗಡೆ ಸೆಳ್ಕೋಬೇಕು ಅನ್ನೋ ಒಂದು ಇದು ಶಕ್ತಿ ನಿಮ್ಮ ಬರವಣಿಗೆಗಳಲ್ಲಿ ನಾನು ಕಂಡಿದ್ದೀನಿ.
okay.
ಈ ಬರವಣಿಗೆ ನಿಮ್ಗೆ ಶುರುವಾಗಿದ್ದು ಹೇಗೆ ಸರ್?
ನಾನು ಇದ್ರ ಬಗ್ಗೆ ಭಾಳ ಕಡೆ ಹೇಳಿದ್ದೇನಪ್ಪ. ಈ ವಿಡಿಯೋನ ನೋಡಿರೋರು ಬೇರೆ ವಿಡಿಯೋ ನೋಡಿದರೆ ಅವರು ಬೇಸರ ಆಗ್ಬೋದು. With apologies to them I will describe. ಇದೆಲ್ಲ ಶುರುವಾಗಿದ್ದು ನನ್ನ ಹೆಂಡತಿಯ ಒಂದು ಅಭ್ಯಾಸದಿಂದ. ಅವಳು ವೆಟರ್ನರಿ ಪ್ರೊಫೆಸರು, ಆದರೂ ಕೂಡ ಅವಳಿಗೆ ಆರ್ಕಿಯಾಲಜಿ, ಹಿಸ್ಟ್ರಿ ಅಂದರೆ ಭಾಳ ಇಷ್ಟ ಇತ್ತು. ನಮ್ಮ ಫ್ರೆಂಡ್ ಇನ್ನೊಬ್ಬ ಉಮಾಶಂಕರ್ ಅಂತ, ನಾವೆಲ್ಲ ಅಲ್ಲೆಲ್ಲ ಹೋಗಿ ಆರ್ಕಿಯಾಲಜಿಸ್ ಪ್ಲೇಸ್ಗಳಿಗೆಲ್ಲ ಹೋಗ್ತಾಯಿದ್ವಿ, ಹಿಸ್ಟ್ರಿ ಓದ್ತಾಯಿದ್ವಿ. ಹೀಗೆ ಅವಳು ಹಿಸ್ಟ್ರಿಯಿಂದ ಏನೋ ತೊಗೊಂಡು ಒಂದು ಹಸುವಿನಲ್ಲಿ ಗರ್ಭ ಧಾರಣೆ ಮಾಡೋ ಟೆಸ್ಟ್ ಹೇಗೆ ಅಂತ ಅವಳು ಕಂಡುಹಿಡಿದ್ಲು. ಏನೇನೋ ಇತ್ತು ಇಷ್ಟು ಇಂಟ್ರೆಸ್ಟ್ ಎಲ್ಲ. ನಾವು ಅದೇ ಲೈನಲ್ಲೇ ಅವಳು ಇನ್ನೊಂದು ಸಂಶೋಧನೆ ಮಾಡಿದ್ಲು ಸೋಮನಾಥಪುರದ ದೇವಾಲಯದಲ್ಲಿ. ನಿಮಗೆ ಕನಕ ಮುಸುಕು ಓದಿದರೆ ಅದರಲ್ಲಿ ಗೊತ್ತಾಗುತ್ತೆ. ಒಬ್ಬ ಅಮೆರಿಕನ್ ಪ್ರೊಫೆಸರ್ ಬಂದು ಸೋಮನಾಥಪುರ ದೇವಾಲಯದಲ್ಲಿರೋ ಕೆಲವು ಮೂರ್ತಿಗಳಲ್ಲಿ ಮುಸುಕಿನ ಜೋಳ ಇದೆ ಅಂತ ಹೇಳಿ, ಮುಸುಕಿನ ಜೋಳ ಈ ದೇವಸ್ಥಾನದಲ್ಲಿರಬೇಕಾದ್ರೆ ಅದು 1250 ಕ್ರಿಸ್ತಶಕ 250ರಲ್ಲೇ ಭಾರತದಲ್ಲಿ ಮುಸುಕಿನ ಜೋಳ ಗೊತ್ತಿತ್ತು. ಆದರೆ ಮುಸುಕಿನ ಜೋಳ ಏನೋ ವಿಕಾಸ ಆಗಿದ್ದು ಅಮೆರಿಕದಲ್ಲಿ. ಅದು ಈತ್ತ ನಮ್ಮ ಭಾರತ ಅಥವಾ ಏಷ್ಯಾ ಕಡೆ ಬಂದಿದ್ದು ಬ್ರಿಟಿಷ್ ಅವ್ರ ಮೂಲಕ ಮಾತ್ರ ಅಥವಾ ಯುರೋಪ್ನವ್ರ ಮೂಲಕ ಮಾತ್ರ. ಯುರೋಪ್ನವ್ರು ಅಮೆರಿಕ ಹೋಗಿದ್ದೆ ಯಾವಾಗ? ಕ್ರಿಸ್ತಶಕ 1500ರಲ್ಲಿ. ಸೊ 500 ನಂತರ ಮಾತ್ರ ನಮಗೆ ಮುಸುಕಿನ ಜೋಳ ಬಂತು ಅನ್ನೋ ನಂಬಿಕೆಯ ಹಿನ್ನೆಲೆಯಲ್ಲಿ ಆ ಪ್ರೊಫೆಸರ್ ಬಂದು ಸೋಮನಾಥಪುರದಲ್ಲಿ ಮುಸುಕಿನ ಜೋಳ ಇದೆ ಅಂತ ನೋಡಿದಾಗ ಅದರ ಕನ್ಸ್ಟ್ರಕ್ಷನ್ ಯಾವಾಗ ಆಗಿದ್ದು ಅಂದಾಗ 1250 ಹೇಳಿದ್ರೆ ಸುಮಾರು 250 ವರ್ಷಗಳ ಮುಂಚೆನೇ ಇಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ. ಅಂದರೆ ಅದಕ್ಕಿಂತ ಮುಂಚೆ ಮುಸುಕಿನ ಜೋಳ ಇಲ್ಲಿ ಇತ್ತು ಅಂತಂದರೆ, ಯಾರೋ ರಂಗಯ್ಯನೋ ಅಥವಾ ಏನೋ ಭೀಮಯ್ಯನೋ ಇಂಡಿಯಾದಿಂದ ಅಮೆರಿಕಾಗೆ ಹೋಗಿರಬೇಕು ಕೊಲಂಬಸ್ಗಿಂತ ಮುಂಚೆ ಅನ್ನೋ ನಂಬಿಕೆ ಬರುತ್ತಲ್ಲ, ಆ ವಿಷಯ ಭಾಳ ದೊಡ್ಡದಾಗ್ಬಿಟ್ಟಿತ್ತು ಅವಾಗ. ಕೊಲಂಬಸ್ ಅಲ್ಲ ಹಾಗಾದ್ರೆ ಅಮೆರಿಕ ಕಂಡುಹಿಡಿದಿರೋದು, someone from India must have also now discovered America, ಇದೆಲ್ಲ ಯುರೋಪಿನ ಕಟ್ಟುಕತೆಗಳು ಕೊಲಂಬಸ್ ಹೋದ ಅಂತ ಅವ್ರಿಗೆ ಗೊತ್ತಿಲ್ಲ ನಮ್ಮ ಇದು ಹಿನ್ನೆಲೆ. ಅದ್ರ ಬಗ್ಗೆ ಕಾಂಟ್ರವರ್ಸಿ ಶುರುವಾದಾಗ ಅಥವಾ ಈ ಡಿಸ್ಕಷನ್ ಶುರುವಾದಾಗ ನನ್ನ ಹೆಂಡತಿ ಅದು ನಿಜವಾಗ್ಲೂ ಮುಸ್ಕಿನ ಜೋಳನ ಅಂತ ಪ್ರಶ್ನೆ ಮಾಡಿದ್ಲು. ಅದು ಮುಸ್ಕಿನ ಜೋಳ ಆದರೆ ತಾನೇ ಇವೆಲ್ಲ ಬರೋದು ಪ್ರಶ್ನೆಗಳು. ಸೊ ಅದನ್ನ ಕಂಡುಹಿಡಿಯೋದು ಹೇಗೆ? ಅದಕ್ಕೇನು ಮಾಡಿದ್ಲು ಅವಳು, ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿರೋ ಎಲ್ಲ ಮುಸ್ಕಿನ ಜೋಳ ತೆನೆಗಳನ್ನೆಲ್ಲ ಮೆಜರ್ ಮಾಡಿ, ಲೆಂಗ್ತು, ಬ್ರೆಡ್ತು, ಅದರ ಗ್ರೈನ್ ಸೈಜುಗಳು ಎಲ್ಲ ಕೌಂಟ್ ಮಾಡಿ ಎಲ್ಲ ಮಾಡಿ ಅದು ಮುಸ್ಕಿನ ಜೋಳದ ಆ ವೈವಿಧ್ಯತೆಯ ಒಳಗಡೆ ಬೀಳುತ್ತಾ ಅಂತ ಒಂದು ಟೆಸ್ಟ್ ಮಾಡಿದ್ಲು. ಟೆಸ್ಟ್ ಮಾಡಿ ನೋಡಿದ್ಲು, ಅದು ಮುಸ್ಕಿನ ಜೋಳದ ಒಳಗಡೆ ಬೀಳುತ್ತೆ. ಸೊ ಈ ಜೊತೆಗೆ ಅದು ಮುಸ್ಕಿನ ಜೋಳಕ್ಕೆ ಬೇರೆ ಇನ್ನೇನಾದರೂ ಪರ್ಯಾಯ ಎಕ್ಸ್ಪ್ಲನೇಷನ್ ಇದೆಯಾ ಅಂತ ನೋಡಿದ್ಲು. ಅದು ಸಿಕ್ತು. ಏನು, ಕ್ರಿಸ್ತ ಪೂರ್ವ 2ನೇ ಶತಮಾನದಲ್ಲಿ ಎಲ್ಲೋ ಕಟ್ಟಿರೋ ಒಂದು ಕಡೆ, ಅಥವಾ ಕ್ರಿಸ್ತ ಶಕನ ಮರ್ತಿದೆ ನನಗೆ, ಒಂದು ಉತ್ತರ ಭಾರತ ದೇವಾಲಯದಲ್ಲಿ ಈ ಚಿಂತಾಮಣಿ ಅಂತ ಕರೀತಾರೆ ಜೈನ ಇದರಲ್ಲಿ ಕಲ್ಪವೃಕ್ಷ ಅಂತಲೂ ಅಂತಾರೆ. ಆ ಕಲ್ಪವೃಕ್ಷ ಒಂದು ಶೇಪಲ್ಲಿದೆ. ಅದನ್ನು ಅಲ್ಲಿಂದ ಅವಳು ಟ್ರೇಸ್ ಮಾಡ್ಕೊಂಬಂದರೆ ಅದರ ಲೆಂತ್ ಜಾಸ್ತಿ ಆಗ್ತಾ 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 ಇಲ್ಲಿ ಮುಸ್ಕಿನ ಜೋಳ ಆಗಿರ್ಬೋದು, ಇನ್ನೂ ಟ್ರೇಸ್ ಮಾಡಿದ್ಲು. ಸೊ ಎರಡು ಪರ್ಯಾಯ explanations, yes it could be ಮುಸ್ಕಿನ ಜೋಳ, ಅಥವಾ ಅದು ಆ ಕಲ್ಪವೃಕ್ಷ ಅಲ್ಲಿಂದ ಇಲ್ಲಿ ಬರಬೇಕಾದ್ರೆ ಉತ್ತರ ಭಾರತ ದಕ್ಷಿಣ ಭಾರತಕ್ಕೆ ಬರಬೇಕಾದ್ರೆ ಅದರ ಶೇಪ್ ಬದಲಾಗ್ತಾ ಆಗ್ತಾ ಅದು ಮುಸ್ಕಿನ ಜೋಳ ಥರ ಆಗಿರ್ಬೋದು. ಈ ರೀತಿ ಒಂದು ಪೇಪರ್ ಬರೆದ್ಲು ಕರೆಂಟ್ ಸೈನ್ಸಲ್ಲಿ. ಅದು ಭಾಳ ಜನ ಡಿಸ್ಕಸ್ ಮಾಡ್ತಾಯಿದ್ರು. ಆವಾಗ ಒಂದು ಲೆಟ್ರ್ ಬಂತು ಅವಳಿಗೆ. ಯಾರೋ, it's not a very important letter, ಯಾರೋ ಒಂದು ಇಮ್ಮೆಚ್ಯೂರ್ ಹುಡುಗ ಬರ್ದಂಗಿತ್ತು. ನೀವು ಈ ಥರ ಎಲ್ಲ ಜೈನ ಐಕಾನ್ಗಳನ್ನ, ಜೈನ ಕಲ್ಪವೃಕ್ಷಗಳ ಬಗ್ಗೆ ಎಲ್ಲ ಸಂಶೋಧನೆ ಮಾಡಬೇಡಿ, ಅದು ನಿಮಗೆ ಆ ಯೋಗ್ಯತೆ ಇಲ್ಲ, ನೀವೇನಾದರೂ ಆ ಥರ ಬಗ್ಗೆ ಸಂಶೋಧನೆ ಮಾಡಿದ್ರೆ ನಿಮ್ಗೆ ನಾವು ತೊಂದರೆ ಕೊಡ್ತೀವಿ ಅಥವಾ ಆ ಥರ ಏನೋ ಒಂದು ಲೆಟ್ರ್ ಬಂದಿತ್ತು. ಇದು ಒಂದು ಕಡೆ ಇತ್ತು. ನಾವದನ್ನು ಪಕ್ಕಿಟ್ಬಿಟ್ವಿ, ಗಮನಿಸಲೇ ಇಲ್ಲ. ಈ ಮಧ್ಯೆ ಅವಳಿಗೆ ಒಂದು ಫೆಲೋಶಿಪ್ ಸಿಕ್ಕಿ UKಗೆ ಹೋದ್ಲು, ಎಡಿನ್ಬರೋಗೆ. ಎಡಿನ್ಬರೋದಲ್ಲಿ ಹೋದ ವಿತಿನ್ ಒಂದು 3 ಮಂತ್ಸು ನಂಗೆ ಒಂದು ಫ್ಯಾಕ್ಸ್ ಬಂತು, ನಿಮ್ಮ ಮನೆಯವರಿಗೆ ಸ್ವಲ್ಪ ತೊಂದರೆ ಆಗಿದೆ, ನೀವು ತಕ್ಷಣ ಬರಬೇಕು ಅಂತ. ಆವಾಗ ವಾಟ್ಸಪ್ ಇರಲಿಲ್ಲ, ಇಮೇಲ್ಗಳು ಕಡಿಮೆ, ಬಂದರೆ ಫ್ಯಾಕ್ಸಲ್ಲೇ ಬರಬೇಕು, ಏನು ಅಂತ ಗೊತ್ತಿಲ್ಲ. ಒಂದು ಫೋನ್ ಮಾಡಬೇಕಾದ್ರೆ 500 ರೂಪಾಯಿ, ಅದು ಫೋನ್ ಸಿಗೋದೇ ಕಷ್ಟ, ಸಿಕ್ಕಿದ ಮೇಲೆ ವೀಣಾ ಹಲೋ ಹಲೋ ಅನ್ನೋಷ್ರೊಳಗೆ ಕಟ್ಟಾಗ್ಬಿಡುತ್ತೆ, ಹೀಗೆಲ್ಲ ಇತ್ತು. ಕೊನೆಗೆ ಏನೋ ಮಾಡಿ ನಾವು ಹೋಗಲೇಬೇಕಾಗಿ ಬಂತು. ದಾರಿಲಿ ಹೋಗ್ತಾ ಯೋಚನೆ ಮಾಡ್ತಾ ಹೋದೆ ನಾನು, ಏನಾಗಿರ್ಬೋದು ಅವಳಿಗೆ, ಯಾಕೆ ಹಿಂಗಾಗಿರ್ಬೋದು ಅಂತ. ಈ ಲೆಟ್ರ್ ನನಗೆ ಜ್ಞಾಪಕ ಬಂತು, ಯಾರೋ ಎದುರಿಸಿ ಲೆಟ್ರ್ ಬರೀದಾರಲ್ಲ ಅಂತ. ಆ ರೀತಿ ಅಲ್ಲಿ ಏನಾದ್ರು ಆಗಿರ್ಬೋದಾ ಅಂತ ಯೋಚನೆ ಮಾಡ್ತಾ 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 ಒಂದು ಕತೆ ಬೀಳುತ್ತು. ಇದೆಲ್ಲ ಕನಕ ಮುಸ್ಕೋದಲ್ಲಿ ಬರುತ್ತೆ.
ಆ ಕತೆ ಬೆಳೆತು. ಅಲ್ಲೋದೆ. ಅಲ್ಲೋದ ತಕ್ಷಣ ಅವಳು ನಮ್ಮದು ಆಸ್ಪತ್ರೆಗೆ ಸೇರಿಸಿದ್ರು. ಅಲ್ಲೋದೆ, ಸುಮ್ಮನೆ ಬೆಡ್ ಮೇಲಿದ್ಲು. ಎದ್ದ ತಕ್ಷಣ, ಅಪ್ಪ ಬಂದ್ರಾ, ಸದ್ಯ ನಾನು ಕರ್ಕೊಂಡು ಹೋಗ್ಬಿಡಿ, ನಾನು ಇರಲ್ಲ ಅಂತಂದ್ಲು. ಯಾಕೆ ಅಂತಲೂ ಹೇಳ್ತೀನಿ. ಆವಾಗ ನಮ್ಮ ಮಗುಗೆ 1 ವರ್ಷ 4 ತಿಂಗಳು. ಅವಳನ್ನು ನಮ್ಮ ತಂದೆ ಕೈಗೆ ಹಾಕ್ಬಿಟ್ಟು, ಇವಳು ನೋಡ್ಕೋಬೇಕು ನೀವು, ನಾನು 2 ವರ್ಷದ ಏನೋ ಕೋರ್ಸ್ಗೆ ಹೋಗ್ತಾ ಇದ್ದೀನಿ ಅಂತ ಹೊರಟೋದ್ಲು. ಆದರೆ ತಾಯಿ ಕರುಳು ಎಲ್ಲಿರೋಕ್ಕಾಗತ್ತೆ ಅಲ್ಲಿ? ಪ್ರತಿ ಎಕ್ಸಾಮ್ ಆದಮೇಲೂ ರಾತ್ರಿ ಹೊತ್ತು ಮಗಳ ಬಗ್ಗೆ ಯೋಚನೆ ಮಾಡಿ ಮಾಡಿ ಅವಳು ಸ್ವಲ್ಪ ಡಿಪ್ರೆಸ್ ಆದಂಗಾಗಿ ಅವಳ ಬಿಹೇವಿಯರ್ ನೋಡಿ ಅವರಲ್ಲಿ ಅಲ್ಲಿ ಗೊತ್ತಲ್ಲ, ಅಲ್ಲಿ ಏನೋ ಯುರೋಪಲ್ಲಿ ಸ್ವಲ್ಪ ಬಿಹೇವಿಯರ್ ಚೇಂಜ್ ಆದರೂ ಸ್ವಲ್ಪ ಕಣ್ಣೀರು ಸುರಿಸಿದ್ರು ಆಸ್ಪತ್ರೆಗೆ ಹಾಕ್ಬಿಡ್ತಾರೆ. ಇವಳು ಫ್ರೆಂಡ್ಸ್ ಜೊತೆ ಅವ್ರಿವ್ರ ಜೊತೆ ಕಣ್ಣೀರು ಸುರಿಸಿದ್ದಾಳೆ, ಮೇಡಮ್ ಜೊತೆ ಹೇಳ್ಕೊಂಡಿದ್ದಾಳೆ, ಈ ಥರ ನನ್ನ ಮಗಳು ಜ್ಞಾಪಕ ಬರ್ತಾಳೆ ಅಂತ. ಅದಕ್ಕೋಸ್ಕರ ಅವಳನ್ನ ಡಿಪ್ರೆಷನ್ ಅಂತ ಅಲ್ಲಿ ಹಾಕ್ಬಿಟ್ಟಿದ್ರು. ಸೊ ಓದೇ ಬಂದು ಎದ್ದ ತಕ್ಷಣ ತಪ್ಕೊಂಡು ನನ್ನ ಕರ್ಕೊಂಡು ಹೋಗ್ಬಿಡಿ, ನಾನು ಇಲ್ಲಿರಲ್ಲ, ನಾನು ಪಾಪು ನೋಡಬೇಕು ಅಂತಂದ್ಲು. ನನಗೆ ಆ ಟೆನ್ಷನ್ ಎಲ್ಲ ಇಳ್ದೋಗ್ಬಿಡ್ತು. ಯಾಕಂದ್ರೆ ಏನಾಗಿದೆ ಅಂತ ಗೊತ್ತಿಲ್ಲ, ಬರೀ ಫ್ಯಾಕ್ಸ್ ಬಂತು ಅಷ್ಟೇ. ಟೆನ್ಷನೆಲ್ಲ ಇಳ್ದೋಯ್ತು. ಅವಳು ಏನೋ ಒಂದಷ್ಟು ಫೆಲೋಶಿಪ್ ಸೇವ್ ಆಗಿದ್ನ ವಾಪಸ್ ಕೊಟ್ಬಿಟ್ಟಿದ್ನ ಬೇರೆ ವಿದ್ಯಾರ್ಥಿ ಕೊಡಲಿ ಅಂತ, ಬಾ ನಾವು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ದಾರಿಲಿ ಬರ್ತಾ ಖುಷಿಯಾಗಿ ಇದೆಲ್ಲ ಹೇಳ್ಕೊಂಬಂದೆ, ಏನೋ ಈ ಕಥೆನಲ್ಲಿ ಹಿಂಗೆಲ್ಲ ಬೆಳೆತ ನನ್ನ ತಲೆನಲ್ಲಿ, ನಿಂಗೆ ಹಂಗಾಗಿರ್ಬೋದು ಹಿಂಗಾಗಿರ್ಬೋದು, ನಿಂಗೆ ಯಾರೋ ಕಷ್ಟ ಕೊಟ್ಟಿರ್ಬೋದು, ನಿನಗೆ ಪೊಲೀಸರು ಹಿಡ್ಕೊಂಡು ಹೋಗಿರ್ಬೋದು ಅಂತೆಲ್ಲ ಅಂತ. ಪರವಾಗಿಲ್ವೇ, ಚೆನ್ನಾಗಿ ಕತೆ ಕಟ್ಟಿದ್ದೀರಾ ಅಂತ. ಆ ವರ್ಡ್ ಕತೆ ಕಟ್ಟಿದ್ದೀರಾ ಅಂತಿದೆಯಲ್ಲ, that was the beginning to think that I also can construct stories. ಇದು ಆಗಿದ್ದು 1992-93ರಲ್ಲಪ್ಪ.
ನಾವಿನ್ನೂ ಹುಟ್ಟೇ ಇರಲಿಲ್ಲ.
ಅದು ತಲೆಯಲ್ಲಿ ಹಂಗೆ ಇತ್ತು. ಯಾಕೆಂದ್ರೆ ನನಗೆ ಬರೀಬೇಕು ಅನ್ನೋ ಧೈರ್ಯ ಇರಲಿಲ್ಲ, ನಾನು ಬರಿತೀನಿ ಅಂತ ಗೊತ್ತಿರಲಿಲ್ಲ. ಬಂದೆ, ಎಲ್ಲ ಸೆಟ್ ಆಯಿತು. ಆಮೇಲೆ 2005-6 ಅಂತ ಕಾಣುತ್ತೆ, ಮರ್ತಿದೆ. ಡೆಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅಷ್ಟೊತ್ತಿಗೆ ಈ ಡ್ಯಾನ್ ಬರೋ ಒಂದು ಡಾವಿನ್ಸಿ ಕೋಡ್ ಭಾಳ ಪ್ರಸಿದ್ಧಿಯಾಗಿತ್ತು. ಅದನ್ನ ತಗೊಂಡು ನಾನು ಓದ್ತಾ ಹೋದೆ. ಭಾಳ ಸಲ ಹೇಳಿದ್ದೀನಿ, ರಿಪೀಟ್ ಆಗ್ಬೋದು. ಪ್ರತಿ ಚಾಪ್ಟ್ರ್ ತೆಗೆದು ಓದ್ತಾ ಇರಬೇಕಾದ್ರೆ ನನ್ನ ತಲೆಯಲ್ಲಿ ಏನು ಈ ಕತೆ ಬೆಳೆದಿತ್ತು ಹಂಗೇ ಇತ್ತು, ಸ್ವಲ್ಪ ಹೆಚ್ಚು ಕಮ್ಮಿ. ಅರೆ ಇದು ಸೇಮ್ ಹಿಂಗೆ ಇದೆ, ಇಷ್ಟೊಂದು ಜಗತ್ ಪ್ರಸಿದ್ಧಿಯಾಗಿದೆ ಕತೆ ಇದು, ನಾನು ಬರೆದ್ರೂ ಕತೆ ಎಲ್ಲರೂ ಇಷ್ಟಪಡ್ಬೋದಲ್ಲ ಅಂತ ಅಂದ್ಕೊಂಡು ಯೋಚನೆ ಮಾಡಿದೆ, ಇಲ್ಲಿ ನೋಡೋಣ ಅಂತ. ಸೊ ಕತೆನ ಕನ್ಸ್ಟ್ರಕ್ಟ್ ಮಾಡಿದೆ. ಕನ್ಸ್ಟ್ರಕ್ಟ್ ಮಾಡಿದ್ದೆಲ್ಲ ಆದಮೇಲೆ ಇನ್ನೇನು ಕೊನೆಗೆ ಮುಗಿಬೇಕದು. ಆ ಟೈಮಲ್ಲಿ ನನ್ನ ಮಗಳಿಗೆ ಒಂದು ರೀತಿಯಲ್ಲಿ ಆ ಕತೆನ ನಿಜವಾಗಿ ನಡೆದಂಗೆ ಹೇಳ್ಕೊಂಡೋದೆ. 10 o'clock in the night ಅವಳಿಗೆ ಶುರು ಮಾಡಿದ್ದು. 12 ಗಂಟೆ ಆಗಿದೆ ರಾತ್ರಿ, ನಾ ಇನ್ನೂ ಮುಗಿಸಿಲ್ಲ. ಅವಳು ನಿದ್ದೆ ಮಾಡಲಿ ಅವಳು ಅಂತ ಹೇಳ್ಬಿಟ್ಟಂತ ಅಷ್ಟೊತ್ತಿನಲ್ಲಿ ನಾನು ನಿಲ್ಲಿಸ್ಬಿಟ್ಟು, ಮಗಳೇ ಸಾಕು, ಮಿಕ್ಕಿದ್ದು ಏನಾಯ್ತು ಅಂತ ಆಮೇಲೆ ಹೇಳ್ತೀನಿ ಅಂತಂದೆ. ಅಪ್ಪಾಜಿ ಇಲ್ಲ ಪಾಪ ಏನಾಯ್ತು ಹೇಳಿ ಪೂಜಾಗೆ ಅಂತಂದೆ. ಸೊ then I felt, ಅವಳಿಗೆ 12 ವರ್ಷ ಅಂತ ಕಾಣುತ್ತೆ. 12 ವರ್ಷದ ಮಗುವಿಗೆ ಇಷ್ಟು ಕುತೂಹಲ ಹುಟ್ಟಬೇಕಾದ್ರೆ ಪೂಜಾಗೆ ಏನಾಯಿತು ಅಂತ, I think the story must be good ಅಂತ I started writing. ಅಷ್ಟೊತ್ತು ಅಲ್ಲಿ ತಲೆಯಲ್ಲಿ ಮಾತ್ರ ಬೆಳೀತಾ ಇತ್ತು. I started writing. ವಿಚಿತ್ರ ಅಂದರೆ ನಾನು ಇಂಗ್ಲೀಷಲ್ಲಿ ಬರೆಯೋಕೆ ಹೋದೆ.
ಒಂದು 70-80 ಪೇಜ್ ಬರದೇ ಕೂಡ ಇಂಗ್ಲೀಷಲ್ಲೇ.
ಇಂಗ್ಲೀಷಲ್ಲೇ.
ಬಟ್ ಆದರೂ ಬರೆದ ಮೇಲೆ ಅಲ್ಲಲ್ಲಲ್ಲ ಕ್ಲೂಸ್ ಬರುತ್ತೆ. ಆ ಕ್ಲೂಸ್ ಎಲ್ಲ ನಮ್ಮ ಲೋಕಲ್ ಕನ್ನಡದಲ್ಲಿ ಕೊಡಬೇಕಾಗಿತ್ತು ಅದನ್ನ. ಇದು ಹೆಂಗೆ ಆಗಲ್ವಲ್ಲ ಇದು ಇಂಗ್ಲೀಷಲ್ಲಿ ಬರೆದ್ರೆ ಅಂತ ಅದನ್ನ ಪಕ್ಕಿಟ್ಟು ಕನ್ನಡದಲ್ಲಿ ಬರೆಯೋಕ್ಕೆ ಹೋದೆ. ಸುಮಾರು ಒಂದು 80 ಪೇಜು 100 ಪೇಜ್ ಬರೋವರೆಗೂ ಕಷ್ಟ ಆಯಿತು ಕನ್ನಡದಲ್ಲಿ ಬರೆಯೋದು. ಇನ್ನೊಂದು ಹೇಳ್ಬೇಕಪ್ಪ ನಾನಿಲ್ಲಿ, ಅದು ಬರೆಯೋಕ್ಕೆ ಶುರು ಮಾಡೋದು ಹಿಂದಿನ ಸುಮಾರು 30 ವರ್ಷ ಅಂತ ಕಾಣುತ್ತೆ ನಾನೇನು ಬರೆದಿರಲಿಲ್ಲ ಕನ್ನಡದಲ್ಲಿ.
ಓ.
30 ವರ್ಷದಿಂದ ನಮ್ಮ ತಂದೆಗೆ ಕಾರ್ಡ್ ಬರೆದಾಗ್ತಿದ್ದಷ್ಟೇ, ಏನೋ ನನ್ನ ಕ್ಷೇಮ ಇಲ್ಲಿ ಹಾಗೆ ಅಂತ. ಏನೂ ಬರೆದಿರಲಿಲ್ಲ ನಾನು. ಇಲ್ಲಿ ನನಗೆ ಬರೆಯೋಕ್ಕೂ ಕೂಡ ಕಷ್ಟ ಆಗ್ತಿತ್ತು. ಆದರೂ ಕೂಡ ಏನೋ ಮಾಡಿ ಬರೆದೆ. ಒಂದು 80-100 ಪೇಜ್ ಬರೋಷ್ಟೊಳಗೆ ಸ್ವಲ್ಪ ಹಿಡ್ತಾ ಸಿಕ್ತು, ಸುಲಭ ಅಂತ ಅನ್ನಿಸ್ತು.
ಸರಳ ಆಯ್ತು.
ಆಮೇಲೆ ಸರಾಗವಾಗಿ ಬೆಳೀತು. ಒಂದು ರಫ್ ಡ್ರಾಫ್ಟ್ ಸಿದ್ಧವಾಗಿತ್ತು. ಸೌತ್ ಆಫ್ರಿಕಾಗೆ ಹೋಗಿದ್ವಿ ನಾವು ನಮ್ಮ ಫ್ರೆಂಡು. ಅಲ್ಲಿ ನಾನು ಅವನು ಕೋಸ್ಟ್ ಮೂಲಕ ಒಂದು ಕಾರ್ ತೊಗೊಂಡು ಅಲ್ಲಲ್ಲಲ್ಲೇ ಯಾವುದೋ ಎಕ್ಸ್ಪೆರಿಮೆಂಟ್ ಡೇಟಾ ಕಲೆಕ್ಟ್ ಮಾಡಿಕೊಂಡು, ಸೋಷಿಯಲ್ ಡೇಟಾ ಕಲೆಕ್ಟ್ ಮಾಡಿಕೊಂಡು ಟ್ರಿಪ್ ಮಾಡಬೇಕಾಗಿತ್ತು. ಅದನ್ನು ಅವನೊಂದು ಕಂಡೀಷನ್ ಹಾಕಿದೆ, ಡ್ರೈವ್ ನಾನು ಮಾಡ್ತೀನಿ ಹಗಲತ್ತು, ಡೇಟಾ ಕಲೆಕ್ಟ್ ಮಾಡೋಕ್ಕೂ ಸಹಾಯ ಮಾಡ್ತೀನಿ, ರಾತ್ರಿ ಬಂದು ಅನಾಲಿಸಿಸ್ ನಾನು ಕಷ್ಟ ಕೊಡಬೇಡ, ನನಗೆ ಫ್ರೀ ಬಿಡು ಅಂತಂತ. ಅವನು ಅಗ್ರೀಡ್. ಸೊ ರಾತ್ರಿ 7 ಗಂಟೆ ಯಾವುದೋ ಒಂದು bed and breakfast check in ಆಗ್ತಾಯಿದ್ವಿ. 7 ಗಂಟೆಯಿಂದ 11 ಗಂಟೆವರೆಗೂ ಈ ಕರಡು ಪ್ರತಿ ನಾನು ಸ್ವಲ್ಪ ನೀಟಾಗಿ ಬರ್ಕೊಂಡು ಬಂದೆ. ವಾಪಸ್ ಬಂದ ತಕ್ಷಣ ನಾನು ಹೆಂಡ್ತಿಗೆ ಡಿಕ್ಟೇಟ್ ಮಾಡಿದೆ, ಅವಳು ಬರ್ಕೊಂಡ್ಲು. ಅದು ಆದಮೇಲೆ 1.5 ವರ್ಷ ಅಂತ ಕಾಣುತ್ತೆ, ಅದು ಯಾರೂ ಪಬ್ಲಿಷ್ ಮಾಡಲಿಲ್ಲ. ಯಾರೋ ನೋಡಿದ್ರಲ್ಲ, ಏನಿದ್ರಲ್ಲಿ ಇಮೇಜ್ ಇದೆ, ಫೋಟೋ ಇದೆ, ಫಿಗರ್ ಇದೆ, ಏ ಇದು ಕಾದಂಬರಿ ಆಗಲ್ಲ, ತೆಗೆದು ಬಿಡಿ, ಇದೆಲ್ಲ ತೆಗೆದುಬಿಟ್ಟು ಬರೀರಿ ಅಂದರು. ಇನ್ಯಾರೋ ನಿಮ್ಮಂಥವ್ರು ಸ್ವಲ್ಪ ಸೆಕ್ಸ್ ಹಾಕಿ ಅಲ್ಲಿ ಇಲ್ಲಿ ಅಂದರು.
<laughs> ನಮ್ಮಂತ
ಓದಿಲ್ಲ, ಸುಮ್ಮನೆ ಹಂಗೆ ತೆಗೆದು ನೋಡ್ಬಿಟ್ಟು ನೀವು ಅಲ್ಲೆಲ್ಲ ಸ್ವಲ್ಪ ಸೆಕ್ಷುವಲ್ ಆಗಿ ಬರ್ದಿದ್ದೀರಾ ಇವೆಲ್ಲ ಹಂಗೆ ಹಿಂಗೆಲ್ಲ ಅಂದರು.
ಅಡಲ್ಟ್ ಕಂಟೆಂಟ್ ಎಕ್ಸ್ಪೆಕ್ಟ್ ಮಾಡ್ತಾರೆ.
ನನಗೆ ಯಾಕೋ ಅವ್ಯಾವು ಇಷ್ಟ ಆಗಿಲ್ಲ, ಈ ಫಿಗರಲ್ಲಿ ತೆಗಿಯೋಕ್ಕೂ ಇಷ್ಟ ಆಗಿಲ್ಲ, ಹಂಗೆ ಇಟ್ಕೊಂಡಿದ್ದೆ. ಕೊನೆಗೆ ಮೋಹನ್ ಅಂತ ನನ್ನ ಸ್ಟೂಡೆಂಟ್ ಒಬ್ಬರು ಆ ಪ್ರತಿ ತೊಗೊಂಡೋಗಿ, ಏನೋ ಸರ್ ನಾನು ಅದು ಕೊಟ್ಟು ನೋಡ್ತೀನಿ ಅಂತ ನಾಗೇಶ್ ಹೆಗ್ಡೆ ಕೊಟ್ಟರು. I think Nagesh Hegde got it on a Wednesday ಅಂತ ಕಾಣುತ್ತೆ, ಅಥವಾ ಥರ್ಸ್ಡೇ ಏನೋ. ಫ್ರೈಡೇ ಈವ್ನಿಂಗ್ ಫೋನ್ ಮಾಡಿದ್ರು ನಂಗೆ ಅವರು, ನಾನು ನಿಮ್ಮ ಕಥೆನ ಪಬ್ಲಿಷ್ ಮಾಡ್ತಾ ಇದ್ದೀನಿ ಸುಧಾದಲ್ಲಿ, ಬಟ್ ಆ ಕಾದಂಬರಿ ಬರೋಕ್ಕೆ ಮುಂಚೆ ನೀವೇನಾದರೂ ಸಣ್ಣದಾಗಿ ಏನೋ ಬರೀದ್ರೆ ಕೊಡಿ, ಇಂಟ್ರೊಡ್ಯೂಸ್ ಮಾಡೋಣ ನಿಮ್ಮ ರೀಡರ್ಸ್ಗೆ ಅಂತಂದರು. ಲಕ್ಕೀಲಿ ಟು ಮೇ ಅಷ್ಟೊತ್ತಿಗೆ 2 ವರ್ಷ ಪಬ್ಲಿಷ್ ಆಗಿಲ್ವಲ್ಲ, ಆ ಟೈಮಲ್ಲಿ ಶಾಲಭಂಜಿಕೆ ಕಥೆ ಬರೆದಿದ್ದೆ. ಆ ಕಥೆಯನ್ನು ಅವ್ರಿಗೆ ಕಳಿಸಿದೆ. ಅವರು ಮತ್ತೆ ಫೋನ್ ಮಾಡಿ, ಎಷ್ಟು ಚೆನ್ನಾಗಿದೆ ಕಥೆ ಇದು, ನನಗೆ ಚಾಲೆಂಜಿಂಗ್, ಇದಕ್ಕೆ ಡಯಾಗ್ರಾಮ್ಸ್ ಬರೆಸ್ಬೇಕು ಅಂತಂದರು. So that is the beginning ಅಪ್ಪ. ಆಮೇಲೆ ನಿಮ್ಮಂಥವರೆಲ್ಲ ಬಂದು ಚೆನ್ನಾಗಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಹುರುಪು ಜಾಸ್ತಿ ಆಯಿತು.
ಇಲ್ಲ ಸರ್, ಖಂಡಿತ. ಅಂದರೆ ಈ ಓದಿನ ರುಚಿ ಹತ್ಸೋದಕ್ಕೆ ತೇಜಸ್ವಿ ಆಗಲಿ ಗಣೇಶ ಆಗಲಿ ಇಬ್ಬರು ಬೇರೆ ಬೇರೆ ಅಲ್ಲ ಅಂತ ಅನ್ಸುತ್ತೆ ನನಗೆ. ಭಾಳಷ್ಟು ಸಲ ಅನ್ಸಿದ್ದಿದೆ ಇದು.
ಓಕೆ.
ನಾವು ತೇಜಸ್ವಿಯಿಂದ ಶುರು ಮಾಡಲಿ ಅಥವಾ ಗಣೇಶಯಿಂದ ಶುರು ಮಾಡಲಿ, ನನಗೇನು ಡಿಫ್ರೆನ್ಸ್ ಕಾಣೋದಿಲ್ಲ ಜಾಸ್ತಿ.
ಹ್ಞೂ
ಯಾಕಂತಂದರೆ ಇಬ್ಬರ ಬರಹಗಳ ಶೈಲಿಗಳು ಬೇರೆ ಇದ್ರೂ ಕೂಡ ಆ ಓದುಗನನ್ನ ಅವರು ಹಿಡಿದಿಟ್ಕೊಳ್ಳೋಂಥ ಕೆಪಾಸಿಟಿ ಇದೆಯಲ್ಲ, ಅದಕ್ಕೆ ನನಗೆ ಗಣೇಶ ಭಾಳ ಮುಖ್ಯ ಆಗ್ತಾರೆ.
ಹ್ಞೂ ಹ್ಞೂ
ಈಗ ಇನ್ನೊಂದು ಪ್ರಮುಖವಾದ ಕ್ವಶನ್ ಸರ್, ಏನಂತಂದರೆ ಇದು ಭಾಳಷ್ಟು ಜನ ಕೇಳಿದಾರೋ ಇಲ್ವೋ ಅದು ನನಗೂ ಗೊತ್ತಿಲ್ಲ. ಏನಂತಂದರೆ ಇಷ್ಟೆಲ್ಲ ಕಾದಂಬರಿಗಳು ಬರೆದಿದ್ದೀರಾ, ಕಥೆಗಳು ಬರೆದಿದ್ದೀರಾ, ಒಂದಷ್ಟು ಕಾಲಮ್ಗಳಾಗಿದೆ, ಇದೆಲ್ಲವನ್ನು ಬರೆದ ಮೇಲೂ ಕೂಡ ನಾನು ಏನೋ ಬರಿಬೇಕು ಅಂತ ಅನ್ಕೊಂಡಿದ್ದು ಇದುವರೆಗೂ ಬರೆಯೋಕ್ಕಾಗಿಲ್ಲ ಅನ್ನೋದು ಏನಾದರೂ ಇದೆಯಾ ನಿಮ್ಮ ತಲೆಯಲ್ಲಿ?
ಇದೆಯಪ್ಪ.
ಕೃಷ್ಣನ ಮೇಲೆ ಒಂದು ಕಾದಂಬರಿ ಶುರು ಮಾಡಿದೆ.
ಹಾಂ, ಅದು ಸೈಂಟಿಫಿಕ್ ಆಗೇನಾ?
Kind of scientific and also historical
okay.
ಶುರು ಮಾಡಿದೆ. ಇನ್ಫ್ಯಾಕ್ಟ್ ಆಲ್ಮೋಸ್ಟ್ 60-70% ಆಗಿತ್ತು ಕೂಡ ಕಾದಂಬರಿ.
ಹ್ಞೂ.
ಆದರೆ ಮತ್ತೆ ನಾನು I wanted to dive into Dwarka.
Okay.
ಸಮುದ್ರದಲ್ಲಿ ಡೈವ್ ಮಾಡಿ ದ್ವಾರಕಾನೆಲ್ಲ ನೋಡ್ಕೊಂಬಂದು ಅದಕ್ಕೆ ಅದು ಫಿಟ್ ಆಗೋಂಗೆ ಬರೀಬೇಕು ಅಂತ ಆಸೆ ಪಟ್ಟೆ.
ಹ್ಞೂ
ಗೋವಾಗೆ 2-3 ಸಲ ಹೋಗಿದ್ದೆ ಇದೇ ಪರ್ಪಸ್ಗೆ. ಅದಲ್ಲದೆ ನನಗೇನೋ ಅವಕಾಶ ಸಿಕ್ತಾಗೆಲ್ಲ ಹೋಗ್ಬಿಟ್ಟು ಮಾತಾಡೋದಲ್ಲಿ ಗೋವಾ ಓಷನ್ ಇನ್ಸ್ಟಿಟ್ಯೂಟಲ್ಲಿ
ಹ್ಞೂ
ಅವ್ರಿಗೇನೋ ಪ್ರಾಬ್ಲಮ್ಸ್ ಇದೆ ಪಾಪ, ಡೈವರ್ಸ್ ಇಲ್ಲ ಅಥವಾ ಅಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಏನೋ ಪರ್ಮಿಟ್ಸ್ ಬೇಕು ಅದಕ್ಕೆಲ್ಲನೂ.
ಹ್ಞೂ.
ಹಾಗಾಗಿ ಅದು ಆಗದೆ ಆ ಕಾದಂಬರಿ ಹಂಗೆ ಉಳಿದೋಗಿದೆ. ಅದರ್ವೈಸ್ ಕೃಷ್ಣನ ಮೇಲೆ ಇಷ್ಟೊತ್ತಿಗೆ ಒಂದು ಕಾದಂಬರಿ ಬರ್ತಾಯಿತ್ತು.
ದಯವಿಟ್ಟು ಸಾಧ್ಯವಾದರೆ ಅದು ಆದಷ್ಟು ಬೇಗ ಕಂಪ್ಲೀಟ್ ಆಗಲಿ.
ನನ್ನ I don't think, ಯಾಕಂದರೆ ನಾನು ಅಲ್ಲಿ ಡೈ ಮಾಡದೆ ನಾನು ಬರೆಯೋಕ್ಕಾಗಲ್ಲ, ಬರೆಯೋಕ್ಕೆ ಇಷ್ಟವೂ ಇಲ್ಲ. ಅದೊಂದು ಲಾಸ್ಟ್ ಪಾರ್ಟಲ್ಲಿ ಒಂದು ಫ್ರೇಮ್ ಇದೆ, ಆ ಫ್ರೇಮಲ್ಲೇ ಆ ದ್ವಾರಕೆಯನ್ನು ನಾನು ಡಿಸ್ಕ್ರೈಬ್ ಮಾಡಲೇಬೇಕು.
ಹ್ಞೂ.
ಅದರಿಂದ ಆ ಕತೆಗೆ ಏನೋ ಒಂದು ಕಾಂಟೆಕ್ಸ್ಟ್ ಬರಲ್ಲ. ಅದು ಮಾಡಲಿಲ್ಲ ಅಂದರೆ ಕಾದಂಬರಿ ಕಂಪ್ಲೀಟ್ ಆಗಲ್ಲ. ಹಾಗಾಗಿ
ಓಕೆ, ಈಗ ನಿಮ್ಮ ಬರಹಗಳನ್ನು ಓದಿ ನಾವು ತೃಪ್ತಿಯಾಗಿದ್ದೀವಿ ಸರ್, ಖಂಡಿತ. ಇದಂತೂ ನಾನು ಮನಸ್ಪೂರ್ವಕ ಹೇಳ್ತೀನಿ.
ಓಕೆ, ಸಂತೋಷ ಸಂತೋಷ.
ಅಂತಂದರೆ ಈಗ ಕೆಲವೊಬ್ರದ್ದು ಓದಬೇಕಾದ್ರೆ ಈ ಅಬ್ಸ್ಟ್ರಾಕ್ಟ್ ಅನ್ಸುತ್ತೆ, ಓದೋದು ನಿಲ್ಲಿಸ್ಬಿಡೋಣ ಅಂತ ಅನ್ಸುತ್ತೆ. ಆದರೆ ಕೆ ಎನ್ ಗಣೇಶ್ ಅವ್ರನ್ನ ಓದಬೇಕಾದ್ರೆ ನಮ್ಗೆ ಹಂಗೆ ಅನ್ಸೋದಿಲ್ಲ. ಬರವಣಿಗೆಯಲ್ಲಿ ತೃಪ್ತಿ ಇದೆ ಅಂತ ಓದುಗರಿಗೆ ನಮ್ಗೆ ಅನ್ಸುತ್ತೆ. ಈಗ ನಿಮ್ಮ ಬರವಣಿಗೆ ನಿಮ್ಗೆ ಎಷ್ಟು ತೃಪ್ತಿ ಕೊಟ್ಟಿದೆ sir?
This is a very tricky question, very tricky question. I think let me tell you, ನಾನು ಸ್ವಲ್ಪ ಹರಿ ಮನುಷ್ಯ.
ಹ್ಞೂ
ಉದಾಹರಣೆಗೆ ಚಿತಾದಂತ ಬರೆದುಬಿಟ್ಟು ನಾನು ನಾಗೇಶ್ ಹೆಗ್ಡೆ ಕಳಿಸಿದಾಗ ಅವರು ಒಂದು ಹೇಳಿದರು, ನೋಡಿ ಇದು ವಸ್ತು ಭಾಳ ಚೆನ್ನಾಗಿದೆ, ಇದನ್ನು ನೀವು ಮ್ಯಾಗ್ನಮ್ ಓಪಸ್ ಥರ ಬರೀಬೋದು, ಸ್ವಲ್ಪ ನಿಧಾನ ಮಾಡಿ ಇದನ್ನು ಇಷ್ಟೊಂದು ಹರೀಲಿ ಮುಗಿಸ್ದೆ
ಹ್ಞೂ ಹ್ಞೂ ಹ್ಞೂ
ಒಂದು ದೊಡ್ಡ ಕಾದಂಬರಿ ಥರ 500 ಪೇಜ್ 600 ಪೇಜ್ ಅಂದರೆ ಪೇಜಲ್ಲಿ ಮಾಡಬೇಕು ಅಂತಲ್ಲ, ಅಷ್ಟು ಪೊಟೆನ್ಷಿಯಾಲಿಟಿ ಇದೆ ಅದಕ್ಕೆ, ಅಷ್ಟಿದೆ, ಅದನ್ನು ಎಕ್ಸ್ಪ್ಯಾಂಡ್ ಮಾಡಿ ಬರೀರಿ, it becomes your magnum opus ಅಂತ ಹೇಳಿದರು.
ಹ್ಞೂ ಹಾಂ, ಕಂಟೆಂಟ್ ಅಷ್ಟಿದೆ. ಹ್ಞೂ
ನಾನು ಹೇಳಿದ್ನಲ್ಲ, I have my respects to Nagesh Hegde always, because of him I am here today. ನೀವು ಇಲ್ಲಿ ಮಾತಾಡ್ತಾ ಇರೋದೆಲ್ಲ every part of it should ನಾವು ಅದು ನಾಗೇಶ್ ಹೆಗ್ಡೆಗೆ ಸಲ್ಲಬೇಕು.
ಹ್ಞೂ ಹಾಂ
ಬಟ್ ಸ್ವಲ್ಪ ಆತುರದ ಮನುಷ್ಯ ನಾನು, ಹಾಗಾಗಿ ಚಿತಾದಂತ ಏನೋ ಮುಗಿಸ್ಬಿಟ್ಟೆ ಹಂಗೇನೆ.
ಹ್ಞೂ
ಆ ರೀತಿ ಪ್ರತಿ ಕಾದಂಬರಿ ನಾನು ಸ್ವಲ್ಪ ಆತುರದಲ್ಲೇ ಬರೀತೀನಿ. ಯಾಕೆ ಅಂತಂದರೆ on the second thought I am not very guilty of it.
ಹ್ಞೂ
ನನಗೆ ನಾನು ದೊಡ್ಡ ಸಾಹಿತಿಯಾಗಿ ಹೆಸರಾಗಬೇಕು ಅಂತ ಬರೀತಾ ಇಲ್ಲ. ಏನೋ ಒಂದು ವಸ್ತು ಇದೆ, ಆ ವಸ್ತುನ ಓದುಗರಿಗೆ ಮುಟ್ಟಿಸ್ಬೇಕು ಅನ್ನೋ ಕಾರಣಕ್ಕೆ ಬರೆಯೋದು.
ಹ್ಞೂ
ಸೊ ಅದಕ್ಕೊಂದು ಫ್ರೇಮ್ ವರ್ಕ್ ಸಿಕ್ಕಿದ್ರೆ ಆ ವಸ್ತು ಅವ್ರು ಮುಟ್ಟಿಸ್ತಾ ಇದ್ದೀನಿ ಅಂತಂದರೆ ಯಾಕೆ ಕಳಿಸೋಣ ಅಂತ ಅನಿಸುತ್ತೆ. ಈ ಮ್ಯಾಗ್ನಮ್ ಓಪಸ್ ಅನ್ನೋದೇನೆಂದರೆ ಏನೋ ಒಂದು ಅಚೀವ್ ಮಾಡಬೇಕು ಅನ್ನೋ ಥರ ಅಲ್ಲ. ಫ್ರಾಂಕ್ಲಿ ನಂಗೆ ಆ ಥರ ಇಲ್ಲ.
ಹ್ಞೂ
ಆ ಥರದ ಅತೃಪ್ತಿ ಇದೆ, ಏನೋ ಎಲ್ಲ ಅರ್ಜೆಂಟಲ್ಲಿ ಮಾಡಿದ್ದೀನೇನೋ ಅಂತ.
ಹ್ಞೂ
But if I have reached the readers by what you are telling, it seems I have reached, so I am happy also.
ಇಲ್ಲ ಸರ್, ನಮಗೆ ಖಂಡಿತ ತೃಪ್ತಿ ಇದೆ.
Okay.
ಹಾಗೆ ತಗೊಂಡ್ರೆ ನಿಮ್ಮ ಕೃತಿಗಳಲ್ಲಿ ಒಂದು ಸಾಮ್ಯತೆ ಇದೆ.
ಹ್ಞೂ
ಏನಂತಂದರೆ, ಈಗ ನಿಮ್ಮ ಕೃತಿಗಳನ್ನು ಓದ್ಬೇಕಾದ್ರೆ, ಕಾದಂಬರಿಗಳನ್ನು ಓದಬೇಕಾದ್ರೆ ಒಂದು ಸಿನಿಮಾ ನೋಡುವಂಥ ಅನುಭವ ಆಗುತ್ತೆ ನಮಗೆ.
ಹ್ಞೂ
ಅಲ್ಲಿ ಚಿತ್ರಗಳಿರುತ್ತೆ, ಇಷ್ಟು ಗಂಟೆಗೆ ಶುರುವಾಯಿತು, ಇಲ್ಲಿ ಶುರುವಾಯಿತು, ಈ ಮನೇಲಿ ಶುರುವಾಯಿತು, ಬೆಳಿಗ್ಗೆನ, ಮಧ್ಯಾಹ್ನನ, ಸಂಜೆನ, ಈ ಥರದ್ದೆಲ್ಲ ವಿವರಗಳು ಆಲ್ಮೋಸ್ಟ್ ಎಲ್ಲ ಕಾದಂಬರಿಗಳಲ್ಲೂ ಇದೆ.
ಹ್ಞೂ
ಅದನ್ನು ಆ ಪ್ಯಾಟರ್ನ್ ಬ್ರೇಕ್ ಮಾಡಬೇಕು ಅಂತ ಅನಿಸ್ಲಿಲ್ವ ನಿಮಗೆ?
ನಂಗೆ ಅನಿಸಿಲ್ಲಪ್ಪ.
ಹ್ಮ್
I am happy ask this question. ಭಾಳ ಜನ ಕಾಮೆಂಟು ಮಾಡಿದ್ದಾರೆ, ಏನೋ ಗಣೇಶ ಇಂದು ರಿಪಿಟೇಟಿವ್ ಆಗ್ತಾ ಇದೆ ಸ್ಟೈಲು ಅಂತ ಹೇಳ್ಬಿಟ್ಟು ಅಂತ.
ಹ್ಮ್
I am not at all ashamed of that. ಯಾಕೆ ಅಂತ ಹೇಳ್ತೀನಿ, ನನ್ನ ಉದ್ದೇಶ ಒಂದು ವಸ್ತುನ ಓದುಗರು ಮುಟ್ಟಿಸ್ಬೇಕು ಅಲ್ವಾ? ಆ ಓದುಗರನ್ನ ಮುಟ್ಟಿಸ್ಬೇಕಾಗಿರೋ ಆ ಪ್ರಯತ್ನದಲ್ಲಿ ಹಂದರ ಅಥವಾ ಕಥೆಯ style, if it is appealing to the reader, repetitive ಆದ ನಂಗೆ ಏನಂತೆ, ಬಾಂಡ್ ಸಿನಿಮಾಗಳು ಎಷ್ಟು ಬಂದಿಲ್ಲ, ಅವೆಲ್ಲ ರಿಪಿಟೇಟಿವ್ ಅಲ್ವಾ?
hmm hmm ಹ್ಮ್ ಹೌದು
ಎಲ್ಲದರಲ್ಲೂ ಬಾಂಡ್ ಗೆಲ್ತಾನೆ, ಅವನು ಶೂಟ್ ಮಾಡ್ತಾನೆ
ಹೌದು. ಈಗ ಆ ಥರ ಹೋದ್ರೆ ಈಗ ತೇಜಸ್ವಿ ಎಲ್ಲ ಕೃತಿಗಳಲ್ಲೂ ಕಾಡು ಬರುತ್ತೆ, ಇದು ಎಲ್ಲ ಬರುತ್ತೆ, ಅದು ರಿಪಿಟೇಟಿವೇ ಆಗ್ಬಿಡುತ್ತೆ.
ಅಲ್ವಾ? ಕುವೆಂಪು ಅವರದು ಯಾವುದೇ ಚಾಪ್ಟರ್ ತೊಗೊಂಡ್ರು ಕೂಡ ಏನು ರಾಮಾಯಣ ದರ್ಶನಮಲ್ಲಿ ಅಲ್ಲಿ ಶುರುವಾಗದೇ ಏನೋ ಸರಸ್ವತಿಗೆ ಪೂಜೆ ಅಥವಾ ಪ್ರಕೃತಿಗೆ ಪೂಜೆ, ಪ್ರಕೃತಿ ಎಲ್ಲಿ ಬಿದ್ದರು ಅದು ರಿಪಿಟೇಟಿವ್ ಅಲ್ವಾ?
ಹ್ಮ್
ಹಾಗಂತ ಬಟ್ ಆ ರಿಪಿಟೇಟಿವ್ ಅನ್ನು ಕಂಪೇರ್ ಮಾಡ್ತಾ ಇಲ್ಲ.
ಹ್ಮ್
ಬಟ್ ನನಗನ್ಸುತ್ತೆ ಈ ರಿಪಿಟೇಟಿವ್ನೆಸ್ ಅನ್ನೋದು has come about because of the closeness with which I am writing novels.
ಹ್ಮ್
ಪ್ರತಿ ವರ್ಷನೂ ಒಂದು ನಾವೆಲ್ ಬರ್ತಾ ಇದೆಯಲ್ಲ, ಅದೇ over year of 25 years ನಾನು ಬರೆದಿದ್ರೆ ಆ ರಿಪಿಟೇಟಿವ್ ಅನ್ಸಿಲ್ಲ ಅಂತ ಕಾಣುತ್ತೆ ಒಂದು.
ಹ್ಮ್
ಎರಡನೇದು, I have an objection to the statement called repetitiveness. ನನ್ನ ಸಣ್ಣ ಕತೆ ತಗೊಂಡ್ರೆ ನಿಮಗೆ ಅದು ಆ ಥರ ಇಲ್ಲ. Let me tell you, repetitiveness ಎರಡು ಥರ ಹೇಳ್ತಾರೆ. ಒಂದು ಮೋಸ್ಟ್ಲಿ ಇವ್ರದ್ದು ನಿಧಿ ಹುಡುಕಾಟ ಇರುತ್ತೆ, ಇನ್ನೊಂದು ಮೋಸ್ಟ್ಲಿ ಒಂದೇ ಥರದ ಪ್ಯಾಟರ್ನು, ಯಾರೋ ಸಾಯೋದು ಅಥವಾ ಏನೋ ಒಂದು ಕಳೆದೋಗೋದು ಇರ್ತದೆ.
ಹ್ಮ್
Yes, I do that. ಆದರೆ ನನ್ನ ಸಣ್ಣ ಕತೆಗಳೋದೆ ಆ ಥರ ಇಲ್ಲ.
ಹ್ಮ್
ಕಾದಂಬರಿನಲ್ಲಿ ಯಾಕೆ ನಾನು ಮಾಡ್ತೀನಿ ಅಂತಂದರೆ, ಓದುಗನ್ನು ಹಿಡಿದಿಟ್ಕೋಬೇಕಾದ್ರೆ ಅವನಿಗೆ ಏನೋ ಒಂದು ಆಸೆ ತೋರಿಸ್ಬೇಕು, ಹಿಂಗೆ ಬರುತ್ತೆ ಅಂತ. ಅದಕ್ಕೋಸ್ಕರ ಏನೋ ಒಂದು ಆಸೆಯಲ್ಲಿ ಇಟ್ಟಿರ್ತೀನಿ. ಸಣ್ಣ ಕತೆಗಳಲ್ಲಿ ಆ ಕಷ್ಟ ಇಲ್ಲ.
ಹ್ಮ್
20 ಪೇಜಲ್ಲೋ 15 ಪೇಜಲ್ಲೋ ಮುಗಿದೋಗೋದ್ರಿಂದ you don't need to struggle to know hold the reader's attention.
ಹ್ಮ್
ಹಂಗಾಗಿ ನಾನು ಸಣ್ಣ ಕತೆಗಳೆಲ್ಲ ಏನೋ ಪ್ಯಾಟರ್ನ್ ಫಾಲೋ ಮಾಡ್ತಾ ಇಲ್ಲ.
ಹ್ಮ್
So those who perhaps think that I am repetitive perhaps have to also look at my short stories and see I have a purpose in novel. ನಾವೆಲಲ್ಲಿ ನಾನು ಓದುಗನಿಗೆ ಒಂದು ವಿಷಯ ಮುಟ್ಟಿಸ್ಬೇಕು.
ನಿಮಗೆ ತುಂಬ ಇಷ್ಟವಾದ ಪ್ರಕಾರ ಯಾವ್ದು ಸರ್? ಕತೆ, ಕಾದಂಬರಿ ಅಥವಾ ಅಂಕಣ ಬರಹ?
ನನಗೆ ಸಣ್ಣ ಕತೆಗಳಿಷ್ಟ, ಸಣ್ಣ ಕತೆಗಳಿಷ್ಟ.
ಸಣ್ಣ ಕತೆಗಳು. ಈಗ ನಾನು ಶಾಲಾ ಬಂಜಿಕೆಯನ್ನು ಓದಿದಾಗ ಭಾಳಷ್ಟು ಕೆಂಪೇಗೌಡರ ಏನು ಕೋಟೆಗಳು ಕಟ್ಟಿದ್ದಾರೆ, ಆ ಥರದ್ದೆಲ್ಲ ವಿಷಯಗಳು ನನಗೆ ಆ್ಯಕ್ಚುಲಿ ಗಣೇಶಯ್ಯ ಶುರುವಾಗಿದ್ದೆ ಅಲ್ಲಿಂದ.
ಹ್ಞೂ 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 ಓಕೆ,
ನಾನು ಶಾಲಾ ಬಂಜಿಕೆಯನ್ನು ಓದಿ ನಿಮಗೆ ಒಂದು ಮೇಲ್ ಮಾಡಿದ್ದೆ, ನೀವು ಆ ಮೇಲ್ಗೆ ನನಗೆ ರೆಸ್ಪಾಂಡ್ ಮಾಡಿದ್ರಿ, ಅಲ್ಲಿಂದ ಕಾಂಟ್ಯಾಕ್ಟ್ ಸಿಕ್ಕಿ ಆಮೇಲೆ ನಿಮ್ಮನ್ನು ಮೀಟ್ ಆಗಿದ್ದೆ.
ಹೌದಾ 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 ಹಾಂ ಹಾಂ
ನಾನು ಮೊದಲು ಮೀಟ್ ಆದಾಗ ನಿಮ್ಮನ್ನು ಕೇಳಿದ್ದೆ, ಸರ್, ನೆಕ್ಸ್ಟ್ ಏನು ಬರಿತಾ ಇದ್ರ ಅಂತ ಒಂದು ಕಾದಂಬರಿ ರೆಡಿ ಇದೆ, ಬರ್ತಾ ಇದೆ ಅಂತ ಹೇಳಿದ್ರಿ.
ಹಾಂ
ಈಗ ಆ ಕಾದಂಬರಿ ಬಂದ ಮೇಲೆ ನಾನು ನಿಮಗೆ ಮೀಟ್ ಮಾಡಿದ್ದೀನಿ, ಜಲಜಾಲ ಬಂದಿದೆ.
ಓಕೆ ಓಕೆ,
ಈಗ ನೆಕ್ಸ್ಟ್ ಏನು ಸರ್?
ಈಗ ಒಂದು ಕಾದಂಬರಿ ರೆಡಿ ಆಗಿದೆಯಪ್ಪ.
ಹ್ಞೂ
ಹೆಸರಿನ್ನೂ ಕೊಟ್ಟಿಲ್ಲ.
ಹ್ಞೂ
But this is about how ನಾವು ಅಂತ ನಾವು ಹೇಳ್ಕೊತೀವಲ್ಲ, ಈ ನಾವುನಲ್ಲಿ ನಮ್ಮದು ಅಂತ ಏನಿದೆಯೋ ನಮ್ಮ ಜೀವಕೋಶಗಳು, ಅದು ಒಂದು ಭಾಗ ಆದರೆ ಅದರ 100 ಪಟ್ಟು ಜೀವಕೋಶಗಳು ನಮ್ಮಲ್ಲಿದ್ದಾವೆ.
ಹ್ಞೂ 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 ಹಾಂ
ಅವು ನಮ್ಮನ್ನು ಭಾಳ ಶೇಪ್ ಮಾಡ್ತಿದ್ದಾವೆ.
ಹ್ಞೂ
not just physical, physiological ಅಲ್ಲ, ಮೆಂಟಲ್ ಕೂಡ.
ಹ್ಞೂ
ಮೈಕ್ರೋಬಯೋಮ್ ಅಂತ ಕರೀತಾರೆ ಇದನ್ನು.
ಹ್ಞೂ
ಈ ಮೈಕ್ರೋಬಯೋಮ್ ನಮ್ಮ ಬಾಯಲ್ಲಿದೆ, ಗಂಟಲಲ್ಲಿದೆ, ಮೂಗಲ್ಲಿದೆ, ಕಿವಿಯಲ್ಲಿದೆ, ಹೊಕ್ಕಳಲ್ಲಿದೆ, ಕರಳಲ್ಲಿದೆ, ಎಲ್ಲ ಕಡೆ ಇದ್ದಾವೆ ಅವು.
ಹ್ಞೂ
The total number of those cells exceed almost 100 times the total number of cells we have got.
ಹ್ಞೂ O
ಅವುಗಳೆಲ್ಲರ DNA ವೈವಿಧ್ಯತೆ ತೊಗೊಂಬಿಟ್ರೆ ನಮಗಿಂತ ಸುಮಾರು 1000 ಪಟ್ಟು ಜಾಸ್ತಿ.
ಹಾಂ
ಅವು ನಿಮಗೆ ಶುಗರ್ ಕಾಯಿಲೆ ಇದ್ದರೆ ಈಗ ತೋರಿಸಿದರೆ ಒಂದೊಂದ್ಸಲ ಅದು ಆ ಕಾರಣದಿಂದ ಅಂತ, ನಿಮ್ಮ ಡಿಪ್ರೆಷನ್ನು ಅಥವಾ ಸ್ಟ್ರೆಸ್ಸು because of them ಅಂತ ತೋರಿಸ್ತಾರೆ.
ಹ್ಞೂ
ಕೆಲವು ಕ್ಯಾನ್ಸರ್ಗಳು ಅವರಿಂದ ಅಂತ ತೋರಿಸ್ತಾರೆ, ಆಲ್ಜಿಮೇರ್ಸ್ ಡಿಸೀಸ್ ಅದರಿಂದ ಅಂತ ತೋರಿಸ್ತಾರೆ.
ಹ್ಞೂ
ನೀವು ಯಾವುದೋ ಟೈಮಲ್ಲಿ ನಿದ್ದೆ ಬರಲ್ಲ ನಿಮಗೆ ಅಂದರೆ ಆ stress is because of them ಅಂತ ತೋರಿಸ್ತಾ ಇದ್ದಾರೆ.
ಹ್ಞೂ
ಹೀಗೆ ನಾವು ನಮ್ಮದು ಪ್ರಾಬ್ಲಮ್ಮು, ನಮ್ಮಿಂದ ಏನೋ ಪ್ರಾಬ್ಲಮ್ ಆಗ್ತಿದೆ ಅಂತ ನಾವೇನು ಅಂದ್ಕೊಂಡಿದ್ವೋ ಅದು ಈಗ ನೋಡಿದರೆ ಡಿಫ್ರೆಂಟ್ ಆಗಿದೆ.
ಹ್ಞೂ
ಸೊ ಆ ಮೈಕ್ರೋಬಯೋಮ್ ಮೇಲೆ ಒಂದು ಕಾದಂಬರಿ ಬರೆದಿದ್ದೀನಿ, ಭಾಳ ಚಿಕ್ಕದು. ಡಿಸೆಂಬರ್ ಜನವರಿಗೆ ಬಿಡುಗಡೆ ಮಾಡೋಣ ಅಂತಿದ್ದೀನಿ.
ಆದಷ್ಟು ಬೇಗ ಬರಲಿ ಸರ್.
Sure.
ಕೊನೆಯ ಎರಡು ಪ್ರಶ್ನೆಗಳು. ಒಂದು, ನಾನು ಈ ಪ್ರಶ್ನೆಯನ್ನು SL Bhyrappa ಅವ್ರಿಗೂ ಕೂಡ ಕೇಳಿದ್ದೆ.
ಓಕೆ,
ನಿಮ್ಮ ಬರವಣಿಗೆಗೆ ಪ್ರವಾಸ ಎಷ್ಟು ಮುಖ್ಯ ಅನ್ನೋದು, ಅದು ನಿಮ್ಮ ಹ್ಞೂ
it depends on the subject ಅಪ್ಪ, ಡಿಪೆಂಡ್ಸ್ ಆನ್ the subject. ಉದಾಹರಣೆಗೆ ಜಲಜಾಲಗಾಗಲಿ ಅಥವಾ ಈ ಮೈಕ್ರೋಬಯೋಮ್ಗಾಗಲಿ ನಾನು ಎಲ್ಲೂ ಓಡಾಡಬೇಕಾಗಿರಲಿಲ್ಲ.
ಹ್ಞೂ ಹ್ಞೂ ಓಕೆ.
ಅದೇ ರೀತಿ ಮೂಕಧಾತುಗೆ all that material was available with me, ನಾನು ಓದಿದ್ರಲ್ಲೋ ಅಥವಾ ಮಾಡಿದ್ರಲ್ಲೋ.
ಹ್ಞೂ
ಅದೇ ನೀವು ಕರಿಸಿರಿಯಾನ ತಗೊಳ್ಳಿ ಅಥವಾ ಚಿತಾದಂತ ತಗೊಳ್ಳಿ, ಕಪಿಲಿಪಿಸಾರ, ರಕ್ತ ಸಿಕ್ತ ರತ್ನ.
ಹಾಂ, ಕರಿ ಸರಿ. ಕಪಿಲಿಪಿ ಸಾರ.
ರಕ್ತ ಸಿಕ್ತ ರತ್ನಾಗೆ ನಾನು 2 ಸಲ ಬರ್ಮಾಗೆ ಹೋಗಿದ್ದೆ
ಹ್ಞೂ ಬುದ್ಧಿಸ್ಟ್.
ಬುದ್ಧಿಸ್ಟ್ ಇದರ ಮೇಲೆ. ಕರಿಸಿರಿಯಾನಕ್ಕೆ ಅಂತೂ ನಾನು ಪೆನುಕೊಂಡಕ್ಕೂ ತಿರುಪತಿಗೂ ಹಂಪಿಗೂ ಅದು ಎಷ್ಟು ಸಲ ಹೋಗಿದ್ದೇನೋ ನನಗೆ ಗೊತ್ತಿಲ್ಲ.
ಏಳು ರೊಟ್ಟಿಗಳು.
ಏಳು ರೊಟ್ಟಿಗಳಿಗೂ ಅಷ್ಟೇ, ಹೈದರಾಬಾದ್ಗೆ ಎಷ್ಟೋ ಸಲ ಹೋಗಿ ಓಡಾಡಿದ್ದೆ.
ಹ್ಞೂ
ಸೊ ಕೆಲವಕ್ಕೆ it's A must.
ಹ್ಞೂ
ಕೆಲವು ನಾನು ವಸ್ತು ತೊಗೊಂಡ ಮೇಲೆ ನಾನು ಪ್ರಯಾಣ ಮಾಡಬೇಕು ಅಂತೇಳಿ ಮಾಡಿದ್ದೀನಿ.
ಹ್ಞೂ
ಕೆಲವು ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಸಿಕ್ಕಿದ ವಸ್ತು ಮೇಲೆ ಪ್ರೋಬ್ ಮಾಡಿ ಕತೆ ಬರೆದಿದ್ದೀನಿ.
ಹ್ಞೂ
ಹಾಗೆ ನೋಡಿದ್ರೆ ನನ್ನ ಕತೆ ಕಾದಂಬರಿಗಳು ಎಲ್ಲ ಒಟ್ಟಿಗೆ ಇಟ್ಕೊಂಡ್ರೆ ಅರ್ಧ ನಾನು ಹೊರಗಡೆಯಿಂದ ಪಡೆದ ವಿಷಯ ಆದರೆ ಇನ್ನರ್ಧ ನಾನೇ ಎಕ್ಸ್ಪೀರಿಯನ್ಸ್ ಮಾಡಿದ ವಿಷಯ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಆ experience could be either personal experience ಅಥವಾ ವಿಸಿಟ್ ಆಗಿರೋದು ಅಥವಾ ಏನೋ ಇದ್ದಕ್ಕಿದ್ದ ಹಾಗೆ ದುತ್ತಂತ ಮುಂದೆ ಕಾಣಿಸ್ಕೊಂಡು ಆಶ್ಚರ್ಯ ಆಗಿರೋದು.
ಹ್ಞೂ
ಉದಾಹರಣೆಗೆ ನಿಮಗೆ ಗೊತ್ತಿರಬೇಕು, ನಾನು 4 ಕಂಟ್ರಿ ಟ್ರಿಪ್ ಹೋಗಿದ್ದಲ್ಲ, ಅಲ್ಲಿ ಅಲ್ಲಲ್ಲಲ್ಲಿ ವಿಷಯ ಸಿಕ್ಕಿತ್ತು.
ಹ್ಮ್ ಹ್ಮ್
ಆ 4 ವಿಷಯ ತಗೊಂಡು 4 ಕತೆ ಬರೆದೆ, ಅದೊಂದು ಸಣ್ಣ ಕತೆಗಳ ಸಂಕಲನ ಬಂದಿತ್ತು. ಹೀಗೆ ಟ್ರಿಪ್ is very Gudimallam ಕಥೆಯಲ್ಲಿ ಕರೆಕ್ಟ್, ಅದ್ರಲ್ಲಿ 4 ಬರುತ್ತಲ್ಲ, ಅವೆಲ್ಲ ಕೂಡ ನೀವು ಆ ಟ್ರಿಪ್ಪಲ್ಲೇ ಸಿಕ್ಕಿದ್ದು ನೀಲ್ಗತೆಗಳು.
Gudimallam. ಹೌದು, ನೀಳಗತೆ.
ಸೊ ಹೀಗೆ without trip I think half of my novels and stories couldn't have come at all, ಸಾಧ್ಯವೇ ಇರ್ತಾ ಇರಲಿಲ್ಲ.
hmm. okay. ಒಂದು ಬರವಣಿಗೆ ವಿಷಯ ಬಿಟ್ಟರೆ ನನಗೆ ಕೆ.ಎನ್. ಗಣೇಶ ಇನ್ನೊಂದು ವಿಷಯಕ್ಕೆ ಇಷ್ಟ ಆಗ್ತಾರೆ.
ಇಲ್ಲಿ
ಅವರ ಸ್ವಭಾವ, ಸರಳತೆ ಮತ್ತು ಅವರು ಬೇರೆಯವ್ರ ಜೊತೆ ಮಾತಾಡಬೇಕಾದ್ರೆ ಅವರ ಧಾಟಿ, ನಾನು ಯಾವತ್ತೂ ಇಲ್ಲಿವರೆಗೂ ಆ ಧಾಟಿ ಒಂದು ಟೋನ್ ಇದೆ ಸರ್ ನಿಮ್ಮದು, ಆ ಟೋನನ್ನು ಮೀರಿ ಹೋಗಿಲ್ಲ ಇದುವರೆಗೂ.
ಹ್ಞೂ ಓ
ಆ ಥರದ್ದು ಒಂದು ಸ್ವಭಾವ ನಿಮ್ಮಲ್ಲಿ ನಾನು ಭಾಳ ಕಂಡಿದ್ದೀನಿ.
ಓಕೆ ಸಂತ
ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗ ನೀವು ಬರವಣಿಗೆಯಲ್ಲಿ ಕಂಡ್ಕೊಂಡಂಥ ಖುಷಿ ಅದ್ರ ಜೊತೆ ಒಂದಾದರೆ, ಇನ್ನೊಂದು ನಿಮಗೆ ಅಂತ ಸಿಗೋವಂಥ ಸ್ಪೇಸು ಮಕ್ಕಳು, ನೀವು ಪಾಠ ಮಾಡುವಂಥ ಮಕ್ಕಳು, ಅದರ ನಡುವಿನ ಒಡನಾಟ ಹೆಂಗಿದೆ, ಅದ್ರ ಬಗ್ಗೆ ಏನಾದರೂ ಹೇಳ್ಕೋಬೇಕು ಅಂತ ಅನ್ಸುತ್ತೆ?
ಹ್ಞೂ ಹ್ಞೂ ಭಾಳ ಇದೆಯಪ್ಪ ಅದ್ರ ಬಗ್ಗೆ ಹೇಳ್ಕೊಳ್ಳೋದು. ಒಂದು, ನಾನು ಈಗಲೂ ರಿಟೈರ್ಡ್ ಆಗಿ 6 ವರ್ಷ ಆಯ್ತು. ನಾನು ಈಗಲೂ ಕೋರ್ಸ್ ತೊಗೊತಾ ಇದ್ದೀನಿ.
ಹ್ಮ್
I love teaching.
ಹ್ಮ್
ಒಂದೊಂದ್ಸಲ ನಾನೇ ರೇಗಿಸ್ಕೊತೀನಿ, ಬುರುಡೆ ಬಿಡೋದು ಅಂದರೆ ಭಾಳ ಇಷ್ಟ ನನಗೆ.
<laughs> ಬಟ್ ನಿಮ್ಮ ಈಗ ಸೈನ್ಸ್ ಟೀಚ್ ಮಾಡೋದ್ರಲ್ಲಿ ಬೋರ್ಡೇ ಬಿಡ ಸರ್.
ನಿಜ. ಬಟ್ ಆ ಸೈನ್ಸ್ ಟೀಚ್ ಮಾಡೋದನ್ನು ಕೂಡ it can be told like a story.
ಹ್ಮ್
ಅದನ್ನು ಬುರುಡೆ ಅಂತಿರೋ ಕತೆ ಹೇಳೋದಂತಿರೋ ಗೊತ್ತಿಲ್ಲ. ಯಾವುದೇ ಒಂದು ವಿಷಯನ ಮಕ್ಕಳಿಗೆ ಇಂಟ್ರೆಸ್ಟಿಂಗಾಗಿ ಮುಟ್ಸೋದಕ್ಕೆ ನನಗೆ ಭಾಳ ಖುಷಿ.
ಹ್ಮ್
ಸೋ ಮಚ್ ಸೋ that ನನಗೆ ಆ ಟೀಚಿಂಗ್ ಬಿಟ್ಬಿಟ್ರೆ ನನಗೆ ಹುಚ್ಚಿಡಿದು ಬಿಡ್ತೇನೋ ಅನಿಸ್ಬೋದು. ಸೊ ಈಗಲೂ ಕೂಡ ನನಗೆ ಔಟ್ ಆಫ್ ಜಸ್ಟ್ ಹಾನರ್ ನಾನು ಹೋಗ್ತಾ ಇರೋದು, ಕೋರ್ಸ್ ತೊಗೊತಾ ಇದ್ದೀನಿ GKVKನಲ್ಲಿ PhD ಸ್ಟೂಡೆಂಟ್ಸ್ಗೆ.
ಹ್ಮ್ ಹ್ಮ್
ಮತ್ತೊಂದು ಅಂದರೆ ನನಗೆ ಸ್ಟೂಡೆಂಟ್ಸ್ ಜೊತೆ ಡಿಸ್ಕಸ್ ಮಾಡಬೇಕಾದ್ರೆ ಅಥವಾ ಟೀಚ್ ಮಾಡಬೇಕಾದ್ರೆ ಒಂಥರ ಅವಿನಾಭಾವ ಸಂಬಂಧ ಬೆಳೆದು ಬಿಡುತ್ತೆ ಅವ್ರ ಜೊತೆ.
ಹ್ಮ್
ಎಷ್ಟು ಅಂತಂದರೆ ಅವ್ರು ನಾನು ಅವ್ರನ್ನ ಹಚ್ಕೊಂಡ್ಬಿಡ್ತೀನಿ ಕೂಡ.
ಹ್ಮ್
ಈಗ ಮನೆಗೆ ಬಂದಮೇಲೆ ಒಂದು 2 ಸಲ ಕೋರ್ಸ್ ಕೊಟ್ಟಿದ್ದೆ. ಇತ್ತೀಚೆಗೆ ಮನೆಗೆ ಎಲ್ಲ ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದರು.
ಹ್ಮ್
ಬೆಳಿಗ್ಗೆ ಬಂದು 9 ಗಂಟೆ ಏನೋ ಬಂದು ಎಲ್ಲ ಅವರಿಗೆ ಅಡುಗೆ ಮಾಡಿಕೊಂಡು ಇಲ್ಲೇ ಇದ್ದು ಇಲ್ಲೇ ಓಡಾಡಿಕೊಂಡು ಮಾತಾಡ್ಕೊಂಡು ಹಿಂಗೆ ಎಷ್ಟೋ ವಿಷಯಗಳನ್ನು ಹೋದರು.
ನಾನು ಕೊನೆ ಬಾರಿ ಬಂದಿರಬೇಕಾದ್ರೂ ಸ್ಟೂಡೆಂಟ್ಸ್ ಇದ್ರು ಇಲ್ಲಿ.
ಇದ್ದರು. ಇನ್ನೊಂದಷ್ಟು ಜನ ನನ್ನ ಜೊತೆನೇ ಬಂದು ಬದುಕಿದ್ರು, ಒಂದು 4 ಜನ.
ಹ್ಮ್
ಈಗಲೂ ಒಂದಿಬ್ಬರು ಇದ್ದಾರೆ.
ಹ್ಮ್
ಸೊ ಅವ್ರ ಜೊತೆ ನಾನು ಯಾಕೆ, mean I lost my wife, ಆಮೇಲೆ ನಾನು ಒಬ್ಬಂಟಿ ಆದೆ.
ಹ್ಮ್
ಬಟ್ ಆ ಒಬ್ಬಂಟಿತನ ಕಳೆಯೋದು ಒಂದು ಅಡ್ವಾಂಟೇಜ್ ನನಗೆ ಅವ್ರ ಸ್ಟೂಡೆಂಟ್ಸ್ ಇದ್ದಾಗ. ಪ್ಲಸ್ ಸ್ಟೂಡೆಂಟ್ಸ್ ಇದ್ದರೆ ಒಂಥರ ಇಂಟೆಲೆಕ್ಚುಯಲ್ ಸ್ಪೇಸ್ ಫಿಲಪ್ ಆಗುತ್ತಲ್ಲಪ್ಪ, ಹಾಗಾಗಿ ಭಾಳ ಅನುಕೂಲ ಆಗುತ್ತೆ.
ಹೌದು ಹೌದು ಸರ್.
ಉದಾಹರಣೆಗೆ ಇತ್ತೀಚೆಗೆ ಆ ಹೆಣ್ಮಕ್ಳೆಲ್ಲ ನಮ್ಮ ಜೊತೆ ಒಂದು 4-5 ಜನ ಹೆಣ್ಮಕ್ಳಿದ್ದರು.
ಹ್ಮ್
ಆ ಹೆಣ್ಮಕ್ಳೆಲ್ಲನೂ ಎಲ್ಲರೂ ಕರ್ಕೊಂಡೋಗಿದ್ರು ಒಂದ್ಸಲ ನಂದಿ ಬೆಟ್ಟಕ್ಕೆ ಹೋಗೋಣ ಬನ್ನಿ ಸರ್ ನಾವು ಅಂತ. ಅವರೇನು ಬುಕ್ ಮಾಡಿ ರಾತ್ರಿ ಹೊತ್ತು ಅವರಿಗೆಲ್ಲ ಮದುವೆ ಆಗಿದೆ ಈಗ. ಸೊ ಅವ್ರ ಗಂಡಂದ್ರನ್ನೆಲ್ಲ ಕರ್ಕೊಂಡು ಬಂದು ನನ್ನ ಕರ್ಕೊಂಡು ಹೋಗಿದ್ರು.
ಹ್ಮ್
ಅಲ್ಲಿಂದ ಬಂದ್ವಿ, ನನ್ನ ಮಗಳು ಇದ್ಲು ಅವಾಗ. ಬಂದಿಲ್ಲಿ ಕೂತ್ಕೊಂಡು ಡಿಸ್ಕಸ್ ಮಾಡಬೇಕಾದ್ರೆ ಆ ಹೆಣ್ಮಕ್ಳದೆಲ್ಲ ಒಂದು ದೊಡ್ಡ ಗಲಾಟೆ. There is lot of problems for ladies, ನಿಮ್ಗೆ ಯಾರಿಗೂ ಗಂಡಸ್ರಿಗೆ ಅರ್ಥವಾಗಲ್ಲ, ಅದು ಎಜುಕೇಷನ್ ಆಗಿರ್ಬೋದು, ರಿಸರ್ಚ್ ಆಗಿರ್ಬೋದು, ಅಡ್ಮಿನಿಸ್ಟ್ರೇಷನ್ ಆಗಿರ್ಬೋದು, ಎಲ್ಲ ಕಡೆಯೂ ನಮಗೆ ಭಾಳ ಅನ್ಯಾಯ ಆಗ್ತಾಯಿದೆ, people cannot appreciate our difficulties ಅಂತ ಇಲ್ಲೇ ಕೂತ್ಕೊಂಡು ದೊಡ್ಡ ಜಗಳ. ನನ್ನ ಮಗಳು ಕೂಡ ಅವ್ರ ಜೊತೆ, ಅವಳು ಹೆಣ್ಣು ತಾನೆ.
ಹ್ಮ್
ಸೊ ನನಗೆ ಅದು ಎಷ್ಟು ಇಂಪ್ಯಾಕ್ಟ್ ಆಯಿತು ಅಂತಂತಂದರೆ, ಅದಾದ ವಿತಿನ್ ಅಬೌಟ್ 1 ಮಂತ್ ನನಗೆ ನಮ್ಮ ಯೂನಿವರ್ಸಿಟಿನಲ್ಲಿ ಯಾವುದೋ ಒಂದು ಡಿಪಾರ್ಟ್ಮೆಂಟಿಂದ ಒಂದು ಟಾಕ್ ಕೊಡಿ ಅಂದರು.
ಹ್ಮ್
I took that material as my talk and ಭಾಳ ಖುಷಿ ಕೊಡ್ತು ನನಗೆ.
okay.
ನಾನು ಏನು ಆರ್ಗ್ಯೂ ಮಾಡಿದ್ನೋ ಅದರ ವಿರುದ್ಧವಾಗಿ ನಾನೇ ಹೋಗಿ, ಭಾಳ ಕಷ್ಟ ನೋಡಿ, ನಾನು ಅವರೆಲ್ಲರ ಜೊತೆ ಆರ್ಗ್ಯೂ ಮಾಡಿದ್ದು, ಇಲ್ಲ ನೀವು ಸುಮ್ಮನೆ ಹಂಗೆಲ್ಲ ಪೋಸ್ ಮಾಡ್ತೀರಾ, ಹಾಗೆ ಹೀಗೆ, ಕಷ್ಟಗಳು ಎಲ್ರಿಗೂ ಇರ್ತವೆ, ಇವ್ರಿಗೂ ಇರ್ತವೆ ಹಾಗೆ ಅಂತ ನಾನು ಆಗಿದ್ದೆ.
ಹ್ಮ್
ಆದರೆ ಅವರೆಲ್ಲರೂ ಸೇರಿ ನನ್ನ ಅವತ್ತು ಕನ್ವಿನ್ಸ್ ಮಾಡಿದರು, ಏನೋ there is real problem for the girls ಅಂತ.
ಹ್ಮ್
ಇನ್ವಿಸಿಬಲ್ ಪ್ರಾಬ್ಲಮ್ಸ್ ನಮ್ಗೆ ಗೊತ್ತಾಗಲ್ಲ ಗಂಡಸರಿಗೆ.
ಹೌದು ಸರ್.
ಸೊ ಅದ್ರ ಬಗ್ಗೆ ನಾನು ಪ್ರೋಬ್ ಮಾಡಿದೆ, ಸ್ಟಡಿ ಮಾಡಿದೆ, ಡೇಟಾ ಕಲೆಕ್ಟ್ ಮಾಡಿದೆ, ಅಮೇರಿಕಾ ಡೇಟಾ ತೊಗೊಂಡೆ, ಬ್ರೆಜಿಲ್ ಡೇಟಾ ತೊಗೊಂಡೆ, ನಮ್ಮದೇ ತೊಗೊಂಡ್ರೆ ಬಯಾಸ್ ಆಗುತ್ತೆ ಅಂತ ನನ್ನ ಎಕ್ಸ್ಪೀರಿಯನ್ಸಲ್ಲೇ ನೋಡ್ತಾ ಇದ್ದೆ ಕೆಲವೆಲ್ಲ. ನಾನು ಅವೆಲ್ಲವನ್ನು ಕ್ರೋಢೀಕರಿಸಿ ಒಂದು ಟಾಕ್ ಕೊಟ್ಟೆ.
ಹ್ಮ್
ಆ ಟಾಕ್ ಕೊಟ್ಟ ಮೇಲೆ ಭಾಳ ಖುಷಿ ಆಯ್ತು ನನಗೆ. At least I understood my own problem ಅಂತ.
ಹ್ಮ್
ಅದು ಎಷ್ಟು ಖುಷಿ ಅಂತಂದರೆ, ಇತ್ತೀಚೆಗೆ ನಾನು ಜರ್ಮನಿಗೆ ಹೋದಾಗ ಅಲ್ಲಿ ಹಿಂಗೆ ಮಾತಾಡ್ತಿರ್ಬೇಕಾದ್ರೆ ಒಬ್ಬ ಪ್ರೊಫೆಸರ್ ಅವರು ಹಿಂಗೆ ಕ್ಯಾಶುವಲಾಗಿ ಹೇಳಿದೆ ಹಿಂಗಾಯ್ತು ಅಂತ, can I listen to the talk ಅಂದರು. ಆ ಟಾಕ್ ಕೊಟ್ಬಿಟ್ಟು ನಾನು ಪ್ರೆಸೆಂಟ್ ಮಾಡಿದೆ. He was so impressed that ಅವ್ರು ಇನ್ನೊಂದು ಯಾವುದೋ ಒಂದು ಪ್ರಾಜೆಕ್ಟ್ ಪ್ರೆಸೆಂಟ್ ಮಾಡ್ಬೇಕಾದ್ರೆ ಅಲ್ಲಿಂದ ಒಂದೆರಡು ಸ್ಲೈಡ್ ತೊಗೊಂಡು ಅಲ್ಲಿ ಹಾಕಿದರು.
ಹಾಂ,
ಸೊ ಹಾಗೆ ಸ್ಟೂಡೆಂಟ್ಸ್ ಜೊತೆ ನಾನು ಒಡನಾಟದಿಂದ ನಾನು ಭಾಳ ಕಲಿತಿದ್ದೀನಿ ಅಂತಲೂ ಅಂತ ಅನ್ಸುತ್ತೆ ನನಗೆ. I am learning a lot from them.
ಇದು ತುಂಬ ದೊಡ್ಡ ಮಾತು sir.
No no no, ಯಾವ ಟೀಚರು ನಾನೇ ಹೇಳ್ಕೊಟ್ಟಿರೋದು, ನಾನೇನು ಕಲ್ತಿಲ್ಲ ಅಂತಾನೋ ಅವ್ನು ಟೀಚ್ ಮಾಡಿಲ್ಲ.
ಹ್ಮ್
ಯಾಕಂದರೆ ಟೀಚ್ ಮಾಡಿದಾಗ ಪ್ರಶ್ನೆಗಳು ಹುಟ್ಟುತ್ತವೆ ಏನೋ ಮಕ್ಕಳಲ್ಲಿ.
ನಿಜ ಸರ್. ಹೌದು.
ಆ ಪ್ರಶ್ನೆಗಳಿಂದ ನಾವು ಕಲಿತೀವಿ, ಅವರು ಕಲಿತಾರೆ. ಅದು ಮೇಷ್ಟ್ರಿಗೆ ಒಂದು ದೊಡ್ಡ ಒಂದು it's a gift for teachers.
hmm
ಎಷ್ಟೋ ಸಲ ನನ್ನ ರಿಸರ್ಚ್ ಮೆಟೀರಿಯಲ್ ಆ ಥರ ಪ್ರಶ್ನೆಗಳಿಂದ ಬಂದಿದೆ ಭಾಳ ಸಲ.
ಹ್ಮ್
So there is a mutual benefit between teacher.
ತುಂಬ ಧನ್ಯವಾದಗಳು ಸರ್, ಭಾಳಷ್ಟು ಸಮಯನ ನಮ್ಮ ಜೊತೆ ಕಳೆದಿದ್ದೀರಿ. ನಿಮಗೆ ವೀರಲೋಕ ಪುಸ್ತಕ ಬಳಗದಿಂದ ಇದೊಂದು ಸಣ್ಣ ಉಡುಗೊರೆ.
Oh, thanks ಅಪ್ಪ, thank you very much. It is always wonderful talking to you, Anand. Very nice.
Thank you. ಇಲ್ಲ, ನಮಗೆ ನಿಮ್ಮಂಥವ್ರ ಜೊತೆ ಕಾಲ ಕಳೆಯೋದಂತಂದ್ರೆ ನನ್ನ ಪುಣ್ಯ ಅದು.
Oh, no no no,
ಭಾಳಷ್ಟು ಜನಕ್ಕೆ ಈ ನಿಮ್ಮ ಜೊತೆ ಕಳೆದಂತಹ ಸಮಯ ಹೆಲ್ಪ್ ಆಗ್ಬೋದೇನೋ. ಯಾಕಂತಂದರೆ ಒಂದಷ್ಟನ್ನು ನಾವು ಅವ್ರ ಜೊತೆಗಿದ್ದು ಸಾಧಿಸ್ಕೊಳಕ್ಕಾಗೋದಿಲ್ಲ. ಸೊ ಅಂಥವ್ರಿಗೆ
ನಿಜ ನಿಜ. ಬಟ್ the same time ಪ್ರತಿ ಮನುಷ್ಯನಿಗೂ ಕೂಡ ಒಂದು ಫೀಡ್ಬ್ಯಾಕ್ ಬೇಕಾಗುತ್ತೆ ಅಲ್ವಾ? ನಾನು ಬರೆದಿದ್ದು ಯಾರೋ ಒಬ್ಬರು ಮೆಚ್ಚಿದ್ದಾರೆ ಅಂತ ಒಂದು ಮಾತು ಸಿಕ್ಕಿದಾಗ it acts as 10 times ಏನೋ ಸ್ಪಿರಿಟ್ ಸಿಗುತ್ತೆ ಅದರಿಂದ. So that way thank you very much.
ಇಲ್ಲ sir, ನಾನು ಒಬ್ಬನೇ ಅಲ್ಲ, ನನ್ನ ಏನು ಒಂದು ಸಾಹಿತ್ಯ ಬಳಗ ಇದೆ, ನನ್ನೊಂದಷ್ಟು ಜನ, ನನ್ನ ಅಪರಿಚಿತ ಓದುಗರು ಬಳಗ ಅಂತ ಇದೆ, ಅವ್ವ ಪುಸ್ತಕಾಲಯ ಅಂತ ಒಂದು ಬಳಗ ಇದೆ.
Okay,
ಈ ಎಲ್ಲ ಬಳಗದಲ್ಲೂ ಸೇಮ್ ನನ್ನಂಥ ಅಭಿರುಚಿ ಇರುವಂಥವರೇ ಇರೋದ್ರಿಂದ ಅವರೆಲ್ಲರನ್ನೂ ಇವತ್ತು ಪ್ರತಿನಿಧಿಸ್ತಾ ಇದ್ದೀನಿ. ಅವರೆಲ್ಲರಿಗೂ ಕೂಡ ಗಣೇಶ ಅಂದರೆ ಭಾಳಷ್ಟು ಪ್ರಿಯ.
ಹಾಗಾದರೆ ಅವರೆಲ್ಲರಿಗೂ ನನ್ನ ನಮಸ್ಕಾರ.
Thank you sir, thank you.